ಪ್ರಾತಸ್ಮರಣೀಯರಾದ ಬಸವಾದಿ ಶುಭ ಶರಣ ಶರಣೀಯರನ್ನು ಸ್ಮರಿಸಿ ಪೂಜ್ಯ ಗುರುಳ ಪಾದಕ್ಕೆ ಅನಂತ ಭಕ್ತಿಯ ಶರಣ ಸಮರ್ಪಿಸಿ ತುಂಗಭದ್ರಾ ತಟದ ಮೇಲೆ ವಾಸವಾಗಿರ್ತಕ್ಕಂತಹ ಮಹಾತಾಯಿ ಬೇಡಿದ ಭಕ್ತರಿಗೆ ಬೇಡಿದ ಇಷ್ಟಾರ್ಥಗಳನ್ನು ನೆರವೇರಿಸುವಂತಹ ನಿಮ್ಮೆಲ್ಲರ ಆರಾಧ್ಯ ದೈವ ಆಗಿರ್ತಕ್ಕಂಥ ಮಹಾತಾಯಿಯನ್ನು ಸ್ಮರಿಸಿ ಈ ಕ್ಷೇತ್ರದ ಮಹಾಯೋಗಿಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಯತಿಗಳನ್ನು ಸ್ಮರಿಸಿ ಪ್ರತಿ ವರ್ಷದಂತೆ ದಸರಾ ಮಹೋತ್ಸವದ ಅಂಗವಾಗಿ ಮಹಾತಾಯಿಯ ಪುರಾಣ ಪ್ರವಚನ, ಆ ಪುರಾಣ ಪ್ರವಚನವನ್ನು ಬಹಳ ಸುಂದರವಾಗಿ ನಿಮ್ಮ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ಶರಣರ ತತ್ವಗಳನ್ನು, ಶರಣರ ಮಹಂತರ ಜೀವನದ ಬದುಕಿನ ಚಿತ್ರಣವನ್ನು ನಿಮ್ಮ ಮುಂದೆ ತಿಳಿಪಡಿಸುವಂತಹ ವಾಗ್ಮಿಗಳು, ಸದಾ ಕ್ರಿಯಾಶೀಲರು, ಯತಿಗಳಾಗಿರ್ತಕ್ಕಂಥ ಆತ್ಮೀಯ ಪರಮಪೂಜ್ಯ ಇರ್ತಕ್ಕಂಥ ಮನ್ನಿರಂಜನ ಪ್ರಣಮ ಸ್ವರೂಪ ಜಗದೇವ ಮಲ್ಲಿಬೊಮ್ಮಯ್ಯ ಮಹಾಸ್ವಾಮಿಗಳು ಆಲಮೇಲ ಆ ಪೂಜ್ಯರಲ್ಲಿ ಭಕ್ತಿಯ ಶರಣಾರ ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಸಂಗೀತದ ಸುದೆಯನ್ನು ಹರಿಸುವಂತ ಶ್ರೀತ ಗಂಗಾಧರ್ ಕಾತ್ರಿಕೆಯವರಲ್ಲಿ, ತಬಲಾ ಸೇವೆಯನ್ನು ಮಾಡುವಂತಹ ಶ್ರೀತ ಗಜಾನನ್ Hugar ಅವರಲ್ಲಿ ಪ್ರತಿ ವರ್ಷ ಬಹಳ ಅಚ್ಚುಕಟ್ಟತನದಿಂದ ಜಾತ್ರಾ ಮಹೋತ್ಸವ ಆಗಿರಬಹುದು, ಧಾರ್ಮಿಕ ಕಾರ್ಯಕ್ರಮ ಆಗಿರಬಹುದು, ಈ ಎಲ್ಲ ಕಾರ್ಯಗಳನ್ನು ಮಾಡುವಂತಹ ದೇವಸ್ಥಾನದ ಸೇವಾ ಸಮಿತಿಯವರು, ಆ ಸೇವಾ ಸಮಿತಿಯ ಅಧ್ಯಕ್ಷರಿರ್ತಕ್ಕಂಥ ಶ್ರೀತ ಶಿವಾನಂದಯ್ಯನವರು ಕರಸ್ಥಲ ಮಠದವರಲ್ಲಿ, ಆ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಲ್ಲಿ, ದಾಸೋಹ ಕಾರ್ಯಕರ್ತರಲ್ಲಿ, ದಾಸೋಹ ಸೇವಾರ್ಥಿಗಳಲ್ಲಿ ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡುವಂತ ಶಿವನಗೌಡವರಲ್ಲಿ, ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತು ತಾಯಿ ಬಳಗದವರಲ್ಲಿ, ಶರಣ ಬಳಗದವರಲ್ಲಿ ನಿಮ್ಮೆಲ್ಲರಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು. ಯವ್ವ, ಈ ಕಡೆ ಒಂದಿಷ್ಟು ಲಕ್ಷ್ಯ ಕೊಡಿ ಅಂತ ಹೇಳಿದೆ ನಾನು. ಬರೇ ಮಾತಾಡದ ಮಾತಾಡಿದ್ದ ಮಾತಾಡಿದ್ದ ಮಾತಾಡಿದ್ದ, ಹೌದಲ್ರಿ ಅವ್ವ? ದೇವಸ್ಥಾನಕ್ಕೆ ಬಂದ್ರು ಮಾತಾಡೋದು, ಮನೆಯಾಗಿದ್ರು ಮಾತಾಡೋದ. ಮಾತಾಡ ಎಷ್ಟು ಅದಾವ ನಿಮ್ಮ ಜಗ್ಗದ, ಹೌದಲ್ರವ? ಅದಕ್ಕೆ ಹೇಳ್ತಾರ ತಲೆ ತಲೆ ಕೂಡಬಾರ್ದಂತ. ಬರೇ ಕರೆ ತಲೆಗಳು ಅದಾವು ನಮ್ಮ ತಾಯಿ ಬಳಗನ ಅದಾವು. ಯಾಕಂದ್ರೆ ನಿಮ್ದ ರಾಜ್ಯ ಅದ ಈಗ, ಹೌದಲ್ರಿ? ಅಜ್ಜರ್ ಹೇಳಿದ್ರಲ್ಲ, ಗ್ಯಾರಂಟಿ ಬಂದ ಬಳಕ ನಿಮ್ ಹಿಡ್ದಾರ ಯಾರಿಲ್ಲ ನಿಮ್ನ. ಸ್ವಲ್ಪ ಒಂದಿಷ್ಟು ಒಂದಿಷ್ಟು ಲಕ್ಷ್ಯ ಕೊಡಿ ಅಷ್ಟೇ. ಇವತ್ತಿನ ಆ ಮಹಾತಾಯಿಯ ಕಥಾಭಾಗದಲ್ಲಿ ರಕ್ತ ಬೀಜಾಸುರರು ಶುಂಭ ನಿಶುಂಭರ ಸಂಹಾರ ಆಯ್ತು. ವಿಶೇಷವಾಗಿ ನಮ್ಮ ಭರತ ಖಂಡಂತಂದ್ರ ತನ್ನದೇ ಆದಂತ ಧರ್ಮ ತತ್ವಗಳನ್ನು ಅಳವಡಿಸಿಕೊಂಡದ. ತತ್ವದ ತಳಹದಿ ಮೇಲೆ ನಮ್ಮ ಭರತ ಖಂಡ ನಿಂತುಕೊಂಡದ. ವಿಶೇಷವಾಗಿ ಒಂದೊಂದು ಹಬ್ಬ ಹರಿದಿನಗಳು ತನ್ನದೇ ಆದಂತ ಪಾವಿತ್ರ್ಯತೆಯನ್ನು, ತನ್ನದೇ ಆದಂತ ಸಂಸ್ಕೃತಿ ಸಂಸ್ಕಾರವನ್ನು ಕೊಡುವಂತ ಕಾರ್ಯಗಳನ್ನು ಮಾಡ್ತಾ ಇದ್ದಾವೆ. ಪ್ರತಿ 365 ದಿನಗಳ ಪರ್ಯಂತರವಾಗಿ ಒಂದೊಂದು ಒಂದೊಂದು ಹಬ್ಬಗಳು ನಮ್ಮ ಪರಂಪರೆಯೊಳಗ ಬರ್ತಾ ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ದಸರಾ ನೋಡ್ರಿ, ಶರನ್ನವರಾತ್ರಿ. ಶರನ್ನವರಾತ್ರಿ ಅಂತಂದ್ರೆ ಏನು? ಶಕ್ತಿ ದೇವತೆಯನ್ನು ಆರಾಧನೆ ಮಾಡುವಂತಹ 9 ದಿನಗಳ ಪರ್ಯಂತರವಾಗಿ ಆ ಮಹಾತಾಯಿಯನ್ನು ಪೂಜೆ, ಆ ಮಹಾತಾಯಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆ ಜಪವನ್ನು ಮಾಡುವಂತ ಪವಿತ್ರವಾಗಿರ್ತಕ್ಕಂಥ ದಿನ ಇದು ನವರಾತ್ರಿ ಅಂತೇಳಿ ನಾವೆಲ್ಲ ಹೇಳ್ತೇವೆ. ಆ ಮಗು ಮಾತಾಡ್ತು, ಬಹಳ ಚೆನ್ನಾಗಿ ಹೇಳ್ತು. ನವರಾತ್ರಿ ಅನ್ನೋ ದಿನದಂದ ಆ ದೇವಿಯ ಅವತಾರಗಳು, ಆ ತಾಯಿಯ ಅವತಾರಗಳು ಅವರೆಲ್ಲ ವಿವರಣೆ ಮಾಡಿ ತನ್ನದೇ ಅಂತ ತತ್ವಗಳ ಮೂಲಕವಾಗಿ ಆ ಶಕ್ತಿ ದೇವತೆಯನ್ನು ಆರಾಧನೆ ಮಾಡಬೇಕಂತೇಳಿ 9 ದಿನಗಳ 9 ಅವತಾರಗಳ ಬಗ್ಗೆ ಹೇಳ್ತು. ಬಹುಶಃ ಚಿದಾನಂದ ಅವಧೂತರು ಬರೆದಿರ್ತಕ್ಕಂಥ ಈ ದೇವಿ ಮಹಾತ್ಮೆ, ಚಿದಾನಂದ ಅವಧೂತರು ಈ ದೇವಿ ಮಹಾತ್ಮೆನ ಹಾಗೆ ರಚನೆ ಮಾಡಲಿಲ್ಲ, ಅವಳನ್ನು ತಪಸ್ಸು ಮಾಡಿ ತಪಸ್ಸು ಮಾಡಿ ಅವಳನ್ನು ಸಾಕ್ಷಾತ್ಕಾರ ಪಡ್ಕೊಂಡು ಈ ದೇವಿ ಪುರಾಣವನ್ನು ಬರ್ದಾರಂತೇಳಿ ಅವರ ಪುರಾಣದಲ್ಲಿ ಬರ್ತದ. ಚಿದಾನಂದ ಅವಧೂತರು ಬರೆದಿರ್ತಕ್ಕಂಥ ಈ 18 ಅಧ್ಯಾಯಗಳಲ್ಲಿ ದೇವಿಯ ಮೊದಲನೇ ಕಾಂಡದಲ್ಲಿ ಬರ್ತದ ದೇವಿಯ ವರ್ಣನೆ, ಎರಡನೇದರಲ್ಲಿ ಬರ್ತದ 3 ವಿಂಗಡಣೆ ಮಾಡ್ತಾರೆ ದೇವಿ ಪುರಾಣವನ್ನು. ಒಂದನೇದು ತಾಯಿಯ ವರ್ಣನೆ, ಎರಡನೇದು ರಾಕ್ಷಸರು, ಕೊನೆಗೆ ಏನ್ ಬರ್ತದ? ಜೀವನ್ಮುಕ್ತಿ ಮಾರ್ಗ. ಪೂಜ್ಯರು ಈಗಾಗಲೇ ಅದನ್ನೆಲ್ಲ ನಿಮಗೆಲ್ಲ ತಿಳಿಸಿದಾರ. ಇವತ್ತ ದೇವಿ ಪುರಾಣ ಅಂತಂದ್ರೆ ಏನು ಮತ್ತೆ ಹೇಳ್ತಾರ, ದೇವಿ ಪುರಾಣ ಅದ್ರ ಜೊತೆಗೆ ಇದು ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುರಾಣ ಅಂತೇಳಿ ಹೇಳ್ತಾರ. ಹೌದಲ್ಲ? ದೇವಿ ಪುರಾಣದಲ್ಲಿ ಬರ್ತದೆ, ರಾಕ್ಷಸರು ಬರ್ತಾರ. ಎಂತಾರವರು? ಮಹಿಷಾಸುರ, ಬಿಡಾಲ, ಚಂಡಾಮುಂಡರರು, ಧೂಮ್ರಲೋಚನ, ರಕ್ತ ಬೀಜಾಸುರರು, ಇನ್ನು ಅನೇಕ ರಾಕ್ಷಸರು ಬಂದು ಹೋಗ್ತಾರ. ಅದ್ರ ಜೊತೆಗೆ ಈ ದೇಹದೊಳಗ ರಾಕ್ಷಸರು ಅದಾರ. ಹೌದಲ್ರಿ? ಈ ಕಡೆ ಕೇಳುವಂದಿಷ್ಟು ದೇವಿ ಪುರಾಣವನ್ನು ದೇಹಕ್ಕೆ ಹೋಲಿಸ್ತಾರ. ಅಲ್ಲಿ ಹೊರಗಿನ ರಾಕ್ಷಸರು, ಈ ದೇಹದೊಳಗ ರಾಕ್ಷಸರು ಅದಾರ. ಯಾರು? ಅರಿಷಡ್ ವರ್ಗಗಳು ಅನ್ನುವಂತ ನಮ್ಮನ್ನ ನಾಶ ಮಾಡುವಂತ ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭ, ಈ ಎಲ್ಲ ಅರಿಷಡ್ ವರ್ಗ ತುಂಬಿರ್ತಕ್ಕಂಥ ಶರೀರ ಏನಾಗ್ಯದ? ತನ್ನ ತನ್ನ ಕೆಲಸ ಮಾಡಕಂತಿಲ್ಲ. ಹೌದಲ್ಲ? ಇವತ್ತ ಅರಿಷಡ್ ವರ್ಗಗಳನ್ನ ಯಾರು ಗೆಲ್ತಾರ, ಯಾರು ಸಾಧನೆ ಮಾಡ್ತಾರ, ಅವ್ರು ಏನಾಗ್ತಾರ? ಮಹಂತರಾಗ್ತಾರ, ಮಹಾತ್ಮರಾಗ್ತಾರ, ಯೋಗಿಗಳಾಗಿ ಹೋಗ್ತಾರ.
ಇವತ್ತ ನಮ್ ಕಡೆದ ಜಯಿಸೋಕ್ ಆಗುದು ಅಲ್ದು, ಹೌದಲ್ಲ? ಒಂದು ಆಸೆ ಈಡೇರದ್ರೊಳಗ ಮತ್ತೊಂದು ಆಸೆಗಳು ಬಂದು ಬೀಳ್ತಾವು. ಬರೇ ಈ ದೇಹದೊಳಗ ಈ ಅರ್ಷಡ್ಗಳನ್ನ ನಾವು ನಾಶ ಮಾಡಬೇಕಂತಂದ್ರೆ ಒಂದಿಷ್ಟು ಧರ್ಮದ ಮಾರ್ಗದಲ್ಲಿ ನಾವು ಹೋಗ್ಬೇಕಾಗ್ತದ. ಧರ್ಮದ ಮಾರ್ಗದೊಳಗ ನಾವು ಹೋದಾಗ ಮಾತ್ರ ಒಂದಿಷ್ಟು ಸತ್ಸಂಗ, ಒಂದಿಷ್ಟು ಗುರುವಿನ ಸ್ಮರಣೆ, ಒಂದಿಷ್ಟು ಮಹಾತ್ಮರ ದರ್ಶನ, ಹೌದಲ್ಲ? ನೀವೆಲ್ಲ 9 ದಿನಗಳ ಪರ್ಯಂತರವಾಗಿ ಆ ತಾಯಿಯ ದರ್ಶನದ ಜೊತೆಗೆ ಅನೇಕ ಪೂಜ್ಯರು ಇವತ್ತು ನಿಮಗೆ ದರ್ಶನ ಕೊಟ್ಟು ಹೋಗ್ತಾ ಇದ್ದಾರ. ಆಶೀರ್ವಚನದ ನುಡಿಗಳನ್ನು ನೀವೆಲ್ಲ ಕೇಳಾಕಂತೀರಿ. ಈ ಭವಬಂಧನದಿಂದ ನಮ್ಮ ಜೀವನ ಮುಕ್ತಿ ಕಡೆಗೆ ಹೋಗ್ಬೇಕಂತಂದ್ರೆ ಒಂದಿಷ್ಟು ಇದಕ್ಕ ಏನ್ ಬೇಕು? ಒಂದಿಷ್ಟು ಸೋಪಾನಗಳು ಬೇಕು, ಒಂದಿಷ್ಟು ತತ್ವಗಳು ಬೇಕು, ಒಂದಿಷ್ಟು ಗುರುವಿನ ಉಪದೇಶಗಳು ಬೇಕು, ಒಂದಿಷ್ಟು ಗುರುವಿನ ಆಶೀರ್ವಾದದ ನುಡಿಗಳು ಬೇಕು. ಅಂದಾಗ ಈ ಭವಬಂಧನದಿಂದ ನಾವೆಲ್ಲ ಮುಕ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಹಿರಿಯರು ಹೇಳ್ತಾರ. ಶರಣರು ಅದನ್ನೇ ಹೇಳಿದ್ರು, ಮಹಂತರು ಅದನ್ನೇ ಹೇಳಿದ್ರು. ಅದಕ್ಕ ನಾವ ಯಾಕೆ ಹೇಳ್ಬೇಕಂತಂದ್ರ ಮಹಾತ್ಮರ ದರ್ಶನದಿಂದ ಏನ ಲಾಭ? ಹೌದಲ್ಲ? ಮಹಾತ್ಮರ ದರ್ಶನದಿಂದ ಏನ ಲಾಭ ಆಗ್ತದ? ಒಂದು ಸಣ್ಣ ದೃಷ್ಟಾಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತದ, ಒಂದು ಕತೆ ಹೇಳಿದ್ರೆ ಗೊತ್ತಾಗ್ತದ. ಮಹಾತ್ಮರ ದರ್ಶನದಿಂದ ಏನ ಲಾಭ ಜೀವನಕ್ಕ? ಒಂದು ದಿನ ನಾರದ ಮಹರ್ಷಿಗಳು ಕೈಲಾಸದಲ್ಲಿ ಇದ್ದಾಗ ಅಲ್ಲಿರ್ತಕ್ಕಂಥ ಭಗವಂತನನ್ನು ಕೇಳ್ತಾರ. ನಾರದ ಮಹರ್ಷಿಗಳು ಕೇಳ್ತಾರ. ಏನಂತ ಕೇಳ್ತಾರ? ಭಗವಂತ, ಮಹಾತ್ಮರ ದರ್ಶನದಿಂದ ಏನ ಲಾಭ? ಸ್ವಲ್ಪ ಲಕ್ಷ್ಯ ಕೊಡ್ರಿ. ಮಹಾತ್ಮರ ದರ್ಶನದಿಂದ ಏನ ಲಾಭ? ಆವಾಗ ಭಗವಂತ ಹೇಳ್ತಾನ, ಮಹಾತ್ಮರ ದರ್ಶನದ ಏನ ಲಾಭ ಅಂತ ಕೇಳಿದಲ್ಲ, ಒಂದೇ ಕೆಲಸ ಮಾಡೋ ನಾರದ ಮಹರ್ಷಿಗಳೇ, ಭೂಮಿ ಮೇಲೆ ತಳಗಿಳಿದು ಹೋಗು, ಭೂಮಿ ಮೇಲೆ ಹೋಗು, ಆ ಭೂಮಿ ಮೇಲೆ ಆ ಊರು ದಾಟತ್ತಿಗೆ ಒಂದು ತಿಪ್ಪೆ ಅದ. ತಿಪ್ಪೆ ಅಂದ್ರೆ ಕಸ ತುಂಬ ಬಂತ, ಕಸವನ್ನು ಚೆಲ್ಲುವಂತ ಒಂದು ತಿಪ್ಪೆ ಅದ. ಆ ತಿಪ್ಪಿ ಮೇಲೆ ಒಂದು ಸಗಣಿ ಹುಳ ಕುತ್ಕೊಂಡದ. ಆ ಸಗಣಿ ಹುಳ ಹೋಗಿ ನೀನು ಕೇಳು, ಏನಂತ ಕೇಳಂತಂದ್ರೆ, ಮಹಾತ್ಮರ ದರ್ಶನದಿಂದ ಏನು ಲಾಭ? ಹೋಗಿ ಕೇಳು, ನಿನ್ನ ಪ್ರಶ್ನೆಗೆ ಆ ಹುಳ ಉತ್ತರ ಹೇಳ್ತದೆ ಅಂತೇಳಿ ಭಗವಂತ ನಾರದ ಮಹರ್ಷಿಗಳು ಹೇಳಿದ. ನಾರದ ಮಹರ್ಷಿಗಳು ಆ ರೀತಿಯಲ್ಲಿ ಬಂದು ಆ ಭೂಲೋಕದಲ್ಲಿರ್ತಕ್ಕಂಥ ತಿಪ್ಪಿ ಮೇಲಿರ್ತಕ್ಕಂಥ ಹುಳಕ್ಕೆ ಹೋಗಿ ಕೇಳ್ತಾರೆ, ಮಹಾತ್ಮರ ದರ್ಶನದ ಏನ ಲಾಭ ಅಂತ ಕೇಳಿದಾಗ ಆ ಹುಳ, ಆ ಸೆಗಣಿ ಮೇಲೆ ಇರ್ತಕ್ಕಂಥ ಹುಳ ನಾರದ ಮಹರ್ಷಿಗಳನ್ನ ನೋಡ್ತದ, ನೋಡಿ ಒದ್ದಾಡಿ ಅಲ್ಲೇ ಪ್ರಾಣ ಬಿಟ್ಟು ಬಿಡ್ತದ. ಅದು ಬಹಳ ನೋವಾತು ನಾರದ ಮಹರ್ಷಿಗಳಿಗೆ. ನಾನು ಮಾತಾಡಿಸಿದೆ, ಆ ಹುಳ ಮಾತಾಡಲಿಲ್ಲ, ಒದ್ದಾಡಿ ಪ್ರಾಣ ಬಿಡ್ತಲ್ಲ, ಬಹಳ ನೋವಾತು, ಒಂದು ಪ್ರಾಣಿ ಹತ್ಯೆ ಮಾಡಿದ ಅಂತೇಳಿ ಮನಸ್ಸಿಗೆ ನೋವಾತು. ಮತ್ತ ಭಗವಂತ ನಂತರ ಹೋದ. ನಾರದ ಮಹರ್ಷಿಗಳು ಹೋದ್ರು, ಕೇಳಿದ್ರು. ನಾರದ ಮಹರ್ಷಿಗಳು ಕೇಳ್ತಾರ ಏನಂತ, ಮಹಾತ್ಮ ಭಗವಂತ ನೀನು ಹೋಗಿ ಕೇಳಂತ ಕೇಳಿದಿ, ಹೇಳಿದಿ, ಹೋಗಿ ಕೇಳಿದೆ, ಅದು ಒದ್ದಾಡಿ ಪ್ರಾಣ ಬಿಟ್ಟು ಬಿಡ್ತು, ಅದು ಏನು ಹೇಳಿಲ್ಲ ಅಂತೇಳಿ ಆ ನಾರದ ಮಹರ್ಷಿಗಳು ಭಗವಂತನ ಮುಂದೆ ಹೇಳಿದಾಗ ಅವಾಗ ಭಗವಂತ ಹೇಳಿದ, ಹೌದನು ಅಂತ ಕೇಳಿದ್ರು. ಹೌದು ಗುರು, ಹೌದು ಭಗವಂತ ಅಂದಾಗ ಇನ್ನೊಂದು ಕೆಲಸ ಮಾಡು, ಊರು ಹೊರಗ ಒಂದು ಪಾಳ ಬಿದ್ದಿರ್ತಕ್ಕಂಥ ದೇವಗುಲದ ದೇವಸ್ಥಾನದ, ಆ ದೇವಸ್ಥಾನದ ಮೂಲೆಯೊಳಗ ಒಂದು ಪಕ್ಷಿ ಅದ, ಒಂದು ಹಕ್ಕಿ ಅದ. ಆ ಹಕ್ಕಿ ಹೋಗಿ ಕೇಳು, ನಿನ್ನ ಪ್ರಶ್ನೆಗೆ ಅದು ಉತ್ತರ ಹೇಳ್ತದೆ ಅಂತೇಳಿ ಭಗವಂತ ನಾರದ ಮಹರ್ಷಿಗಳಿಗೆ ಹೇಳಿದರು. ಮತ್ತ ಬಂದ ಆ ಊರ ಹೊರಗೆ ಒಂದು ಪಾಳ ಬಿದ್ದಿರ್ತಕ್ಕಂಥ ದೇಗುಲ ಇತ್ತು. ಆ ದೇಗುಲದ ಮೂಲೆಯೊಳಗೊಂದು ಹಕ್ಕಿ ಇತ್ತು. ಹಕ್ಕಿ ನೋಡಿದ ನಾರದ ಮಹರ್ಷಿಗಳು ನೋಡತ್ತೆ ನೋಡಿ ಕೇಳ್ತಾರ, ಏನಂತ ಕೇಳಿದ್ರು? ಮಹಾತ್ಮರ ದರ್ಶನದಿಂದ ಏನು ಲಾಭ? ಮಹಾತ್ಮರ ದರ್ಶನದಿಂದ ಏನು ಲಾಭ ಅಂತೇಳಿ ಆ ಹಕ್ಕಿ ಕೇಳತ್ತಿಗೆ ಆ ಹಕ್ಕಿ ಏನ್ ಮಾಡ್ತವ, ಆ ದೇಗುಲದ ವರಾಂಡವನ್ನು ಸುತ್ತ ಹಾಕ್ತು. ಸುತ್ತ ಹಾಕಿ ತಳಗ ನಾರದ ಮಹರ್ಷಿಗಳ ಪಾದದಲ್ಲಿ ಬಂದು ಒದ್ದಾಡ್ತಾ ಒದ್ದಾಡ್ತಾ ತನ್ನ ಪ್ರಾಣವನ್ನು ಅಲ್ಲೇ ಆ ಹಕ್ಕಿ ಬಿಟ್ಟು ಬಿಡ್ತು. ಬಹಳ ಬೇಜಾರಾಯ್ತು ನಾರದ ಮಹರ್ಷಿಗಳಿಗೆ. ಎರಡು ಪ್ರಾಣಿಗಳ ಹಕ್ಕಿಗಳ ಒಂದು ಜೀವ ತೆಗೆದ ಅಂತೇಳಿ ಮತ್ತ ಸ್ವಲ್ಪ ದಿನಗಳು ಗತಿಸಿದವು. ಸ್ವಲ್ಪ ದಿನ ಗತಿಸಿದ ನಂತರ ಒಂದು ದಿನ ಭಗವಂತ ಬೆಟ್ಟೆ ಆದ ನಾರದ ಮಹರ್ಷಿಗಳಿಗೆ. ಭಗವಂತ ಕೇಳಿದ, ನಾರದ ಮಹರ್ಷಿಗಳೇ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತನು ಅಂತ ಕೇಳಿದ್ರು. ಯಾರು ಕೇಳಿದ್ರು? ಭಗವಂತ ನಾರದ ಮಹರ್ಷಿಗಳು ಕೇಳಿದ್ರು. ಅವಾಗ ನಾರದ ಮಹರ್ಷಿಗಳು ಹೇಳಿದ್ರು, ಭಗವಂತ ನೀ ಹೇಳಿದ್ದು ಒಂದಾತು, ನಾ ಕೇಳಿದಾಗ ಆ ಎರಡೂ ಪಕ್ಷಿಗಳು ಪ್ರಾಣ ಬಿಟ್ಟು ಬಿಟ್ಟು ಮತ್ ನನಗ್ ಉತ್ತರ ಸಿಕ್ಕಿಲ್ಲ ಅಂತೇಳಿ ಭಗವಂತನ ಮುಂದೆ ನಾರದ ಮಹರ್ಷಿಗಳು ಹೇಳಿದ್ರು. ಅವಾಗ ಹೇಳಿದ್ರು, ನಿನ್ನ ಪ್ರಶ್ನೆಗೆ ಉತ್ತರ ಬೇಕಂತಂದ್ರೆ ಒಂದು ಕೆಲಸ ಮಾಡು ನಾರದ ಮಹರ್ಷಿಗಳೇ. ಈ ರಾಜ್ಯವನ್ನ ಆಳುವಂತ ಅರಸ, ಈ ರಾಜ್ಯವನ್ನ ಆಳುವಂತ ಅರಸ ಬಹಳ ವರ್ಷಗಳ ನಂತರ ಒಂದು ಮಗು ಆಗ್ಯದ. ರಾಜನಿಗೆ ಅರಮನೆಯೊಳಗ ರಾಣಿಗೆ ಈ ರಾಜ್ಯವನ್ನ ಆಳುವಂತ ರಾಜ ರಾಣಿಯರಿಗೆ ಬಹಳ ವರ್ಷಗಳ ನಂತರ ಒಂದು ಗಂಡು ಮಗು ಆಗ್ಯದ, ಈಗ ತಾನೇ ಹುಟ್ಟ್ಯದ. ಆ ಮಗುವನ್ನು ಹೋಗಿ ಕೇಳು, ನಿನ್ನ ಪ್ರಶ್ನೆಗೆ ಉತ್ತರ ಹೇಳ್ತದೆ ಅಂತೇಳಿ ಭಗವಂತ ನಾರದ ಮಹರ್ಷಿಗಳಿಗೆ ಹೇಳಿದ್ರು. ಭಗವಂತನಿಗೆ ನಾರದ ಮಹರ್ಷಿಗಳು ಹೇಳಿದ್ರು, ಭಗವಂತ ಹೇಳ್ತಿ ಈಗ ತಾನೇ ಹುಟ್ಟದ, ಅದು ಬಹಳ ವರ್ಷಗಳ ರಾಜನಿಗೆ ಮಗು ಆಗ್ಯದ ಅಂತ ಹೇಳ್ತೀರಿ. ಆದ್ರೆ ನಾ ಕೇಳಿದಾಗ ಎರಡೂ ಪ್ರಾಣಿಗಳು ಏನದುವು ಪ್ರಾಣ ಬಿಟ್ಟುವು. ನಾ ಏನಾದ್ರೂ ಹೋಗಿ ಅಲ್ಲಿ ಕೂಸು ಕೇಳಿದ್ರ ಅದು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನ್ನ ಗತಿ ಏನು ಅಂತ ಕೇಳಿದ. ಹೌದಲ್ಲ, ನನ್ನ ಗತಿ ಏನು ರಾಜ ಅಂತಂದ್ರೆ ನನ್ನನ್ನು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನ್ನನ್ನು ಶರವಾಸಕ್ಕ ಅಥವಾ ನನ್ನನ್ನು ಗಲ್ಲಿಗೇರಿಸ್ತಾನ, ನನ್ನ ಒಲ್ಲೆ ಅಂತ ನಾರದ ಮಹರ್ಷಿಗಳು ಭಗವಂತನ ಮುಂದೆ ಹೇಳಿದಾಗ ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ನ ಪ್ರಶ್ನೆಗೆ ಉತ್ತರ ಸಿಗ್ತದ, ಅಲ್ಲಿ ಹೋಗು ಅಂತಂದಾಗ ನಾರದ ಮಹರ್ಷಿಗಳು ಆ ಅರಮನೆಗೆ ಹೋಗ್ತಾರೆ. ಅರಮನೆಗೆ ನಾರದ ಮಹರ್ಷಿಗಳು ಬಂದಾರ ಅಂತಂದ್ರ ರಾಜ ರಾಣಿ ಎಲ್ಲ ಪರಿವಾರ ಬಂದು ಅವರನ್ನ ಆದರ ಆತಿಥ್ಯದೊಂದಿಗೆ ಒಳಗೆ ಬರಮಾಡಿಕೊಂಡು ಪೀಠದ ಮೇಲೆ ಕುಂದ್ರಿಸಿಕೊಂಡು ಅವರ ಪಾದ ಪೂಜೆ ಎಲ್ಲವನ್ನ ಮಾಡಿ ಮತ್ತ ಕೇಳ್ತಾರೆ ನಾರದ ಮಹರ್ಷಿಗಳು, ಈಗ ತಾನೇ ನಿಮಗೆ ಗಂಡು ಮಗು ಜನನ ಆಗ್ಯದ ಅಂತ ಕೇಳಿದಾಗ, ಹೌದು ಗುರುಗಳೇ, ಈಗ ತಾನೇ ಆಗ್ಯದ, ತೊಟ್ಟಲದಲ್ಲಿ ಮಲಗೋದ ಮಲಗದ ಅಂದಾಗ ನಾರದ ಮಹರ್ಷಿಗಳು ಅಲ್ಲಿ ಹೋಗಿ ಭಯದಿಂದ ಕೇಳ್ತಾರ. ಯಾಕಂದ್ರೆ ಏನಾಕದೆ ಗೊತ್ತಿಲ್ಲ. ನಾರದ ಮಹರ್ಷಿಗಳು ಆ ತೊಟ್ಟಲದಲ್ಲಿರ್ತಕ್ಕಂಥ ಕೂಸನ್ನ ಕೇಳ್ತಾರ. ಏನಂತ ಕೇಳ್ತಾರ? ಮಹಾತ್ಮರ ದರ್ಶನದಿಂದ ಏನ ಲಾಭ? ಹೌದಲ್ಲ, ಮಹಾತ್ಮರ ದರ್ಶನದಿಂದ ಏನ ಲಾಭ ಅನ್ನತ್ತಿಗೆ ಆ ತೊಟ್ಟಲಿರ್ತಕ್ಕಂಥ ಕೂಸು ಎದ್ದು ಕುತ್ಕೊಂತದ, ಎದ್ದು ಕುತ್ಕೊಂತದ. ಆ ತೊಟ್ಟಲದ ಇಂದ ತಳಗ ನೆಲದ ಮೇಲೆ ನಿಂದಿರ್ತದ. ಎದ್ದು ನಿಂತ್ಕೊಂಡು ಆ ನಾರದ ಮಹರ್ಷಿಗಳ ಉದ್ದಕ ನಮಸ್ಕಾರ ಮಾಡ್ತಾನ. ಆ ನಾರದ ಮಹರ್ಷಿಗಳಿಗೆ ಉದ್ದಕ ನಮಸ್ಕಾರ ಮಾಡಿ ಆ ಯುವಕ ತೊಟ್ಟಲದಲ್ಲಿರ್ತಕ್ಕಂಥ ಮಗು ದೊಡ್ಡದಾಗ್ತದ. ದೊಡ್ಡದಾಗಿ ಆಗ ನಾರದ ಮಹರ್ಷಿಗಳಿಗೆ ಉದ್ದಕ ನಮಸ್ಕಾರ ಮಾಡಿ, ಪೂಜ್ಯರೇ, ಮಹಾತ್ಮರ ದರ್ಶನದ ಏನು ಲಾಭ ಅಂತ ಕೇಳಿದ್ರಲ್ಲ, ನಿಮಗ ನಿಮ್ಮ ದರ್ಶನಗ ಮೊದಲಿಗೆ ಆದಾಗ ನಾನು ಏನಾಗಿದ್ದೆ? ಸಗಣಿ ಹುಳ ಆಗಿದ್ದೆ. ಹೌದಲ್ಲ? ನಿಮ್ಮ ದರ್ಶನದಿಂದ ಆ ಜನ್ಮದ ಜೀವನ ಹೋಯ್ತು, ಜೀವನ ಹೋತು. ಸ್ವಲ್ಪ ದಿನಗಳ ನಂತರ ಮತ್ತೆ ನನಗೆ ನಿಮಗೆ ದರ್ಶನ ಆಯ್ತು. ಎದರ ಮೂಲಕವಾಗಿ? ಹಕ್ಕಿಯ ಮೂಲಕವಾಗಿ ನನಗೆ ಮತ್ತೆ ಜನ್ಮ ಬಂದಿತ್ತು. ಆ ಹಕ್ಕಿಯ ದರ್ಶನದಿಂದ, ನಿಮ್ಮ ದರ್ಶನದಿಂದ ಆ ಹಕ್ಕಿಯ ಏನಾಯ್ತು, ನನ್ನ ಜೀವನ ಮತ್ತೆ ಹೋತು. ನಿಮ್ಮ ದರ್ಶನದಿಂದ ಈ ರಾಜ್ಯದ ಅರಮನೆಯ ರಾಜನ ಮಗನಾಗಿ ನಾನು ಹುಟ್ಟೇನೆ ನೋಡ್ರಿ ಪೂಜ್ಯರೇ ಅಂತೇಳಿ ಆ ಯುವಕ ರಾಜ ಆ ಮಹಾತ್ಮರಿಗೆ ನಮಸ್ಕಾರ ಮಾಡಿದ. ಇದನ್ನ ಯಾಕೆ ಹೇಳಿದೆ ಅಂತಂದ್ರೆ, ನಾವು ಮಹಾತ್ಮರ ದರ್ಶನದಿಂದ ಇಷ್ಟೆಲ್ಲ ಲಾಭ ಆಗ್ತದ. ಪೂಜ್ಯರು ಒಂದು ದೃಷ್ಟಾಂತ ಹೇಳಿದ್ರು. ಮುಳುಗುಂದದ ಬಾಲಿಲ ಮಹಂತ ಶಿವೆಗಳು ಬಹಳ ದೊಡ್ಡ ತಪಸ್ವಿಗಳು. ಅಷ್ಟೇ ಆಸೆಯ ಆಮಿಷಗಳು ಬಿಟ್ಟಿರ್ತಕ್ಕಂಥ ಮಹಂತ ಯೋಗಿಗಳು ಮೈಸೂರು ರಾಜರ ಅರಮನೆಯೊಳಗ ಅವರಿಗೆ ರಾಜರಿಗೆ ಏನಾಗಿತ್ತಂದ್ರೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿತ್ತು. ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದ್ದು ಯಾವುದು ಉಪಚಾರ ಮಾಡಿದ್ರು ಕೂಡ ಅವರಿಗೆ ರೋಗ ಗುಣ ಆಗಿದ್ದಿಲ್ಲ. ರಾಜರ ಏನ್ ಮಾಡಿದ್ರಂದ್ರೆ ಮಹಂತರ ಶಿವೆಗಳನ್ನು ಅರಮನೆ ಕರೆಸಿಕೊಂಡು ಅವರ ಆಶೀರ್ವಾದದಿಂದ ರೋಗ ರುಜಿನಗಳೆಲ್ಲ ಹೋದವು. ಹೋದ ನಂತರ ಆ ರಾಜ ಆ ಮಹಂತರಿಗೆ, ಬಾಲಿಲ ಮಹಂತ ಶಿವೆಗಳವರೆಗೆ ಮುತ್ತು ವಜ್ರ ವೈಡೂರ್ಯ ಎಲ್ಲವನ್ನು ಕಾಣಿಕೆ ಕೊಡ್ತಾರ. ಆದ್ರ ಶಿವೆಗಳು ಅದನ್ನ ಅಪೇಕ್ಷೆ ಪಡಲಿಲ್ಲ, ಅಪೇಕ್ಷೆ ಪಡಲಿಲ್ಲ. ಅವ್ರು ಏನ್ ಅಪೇಕ್ಷೆ ಪಟ್ರಂತಂದ್ರೆ ಒಂದು ಕುಂಬಳಕಾಯಿಯ ಸೊರಟೆ, ಬಹುಶಃ ಈಗೂ ಕೂಡ ಮುಳುಗುಂದದ ಮಠದಲ್ಲಿ ಅದ. ಆ ರಾಜರು ಕೊಟ್ಟಿರ್ತಕ್ಕಂಥ, ಅರಮನೆ ಕೊಟ್ಟಿರ್ತಕ್ಕಂಥ ಒಂದು ಕುಂಬಳಕಾಯಿಯ ಸೊರಟೆ ಈಗೂ ಕೂಡ ಅದ. ಅಂದ್ರ ಮಹಾತ್ಮರು ಎಲ್ಲವನ್ನ ತ್ಯಜಿಸಿರ್ತಕ್ಕಂಥ ಯೋಗಿಗಳು. ಅಂತಹ ಮಹಾತ್ಮರ ದರ್ಶನದಿಂದ ಇಷ್ಟೆಲ್ಲ ಲಾಭ ಆಗ್ತದೆ ನಮ್ಮ ಮಾತು. ಅಂತಹ ದಿಶೆಯಲ್ಲಿ ಇವತ್ತಿನ ಕಾರ್ಯದಲ್ಲಿ ಆ ಮಹಾತಾಯಿಯ ದರ್ಶನ, ಯಾಕಂದ್ರೆ ಹಾವನೂರ ಗ್ರಾಮ ದೇವತೆ ಅಂದ್ರೆ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ದೇವತೆ. ವರ್ಷದಲ್ಲಿ ಎಷ್ಟು ದಿವಸ ನಿಮ್ಗೆ ದರ್ಶನ ಕೊಡ್ತದೆ? ಒಂದ ದಿನ ನೋಡ್ರಿ, ವರ್ಷದಲ್ಲಿ ಒಂದ ದಿನ ದರ್ಶನ ಕೊಟ್ಟದಕ್ಕೆ ಇಷ್ಟೆಲ್ಲ ನೀವೆಲ್ಲ ಭಕ್ತರು ಬಂದು ಸೇರಿರಿ. ಅದ 365 ದಿನಗಳ ಪರ್ಯಂತರವಾಗಿ ದರ್ಶನ ಕೊಟ್ಟಿದ್ರೆ ಈ ಜಾಗ ಹಿಡಿದಿದ್ದಿಲ್ಲ ಅಂತ ಅನಿಸ್ತದ ನನಗೆ. ಅಷ್ಟು ಪವಿತ್ರವಾಗಿರ್ತಕ್ಕಂಥ ಜಾಗದಲ್ಲಿ ನೀವೆಲ್ಲ ಕುತ್ಕೊಂಡು ಒಂದಿಷ್ಟು ಏನ್ ಮಾಡಾಕಂತೀರಿ? ಸತ್ಸಂಗ ಮಾಡಾಕಂತೀರಿ, ಪುರಾಣ ಪ್ರವಚನ ಕೇಳಾಕಂತೀರಿ. ನಿಮ್ಮ ಬದುಕು ಹಸನಾಗ್ಯದ. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ಏನಾಗ್ಯದ ಅಂದ್ರೆ ಧರ್ಮ ದರ್ಶನ ದೂರ ಆಗ್ಯದ, ದೂರದರ್ಶನ ಸಮೀಪ ಆಗ್ಯದ. ಆದ್ರೆ ಇಲ್ಲಿ ನೋಡಿದ್ರೆ ನಮ್ಮ ತಾಯಿ ಬಳಗನ ಜಾಸ್ತಿ ಅದ. ಈ ಊರೊಳಗ್ ಟಿವಿ ಇಲ್ಲ ಅನ್ರವ, ಅದ ಬನ್ರ ಆ ಎಲ್ಲಾ ಬಿಟ್ಟು, ಹೌದಲ್ರಿ? ಟಿವಿ ಒಳಗ ಧಾರಾವಾಹಿ ಬಿಟ್ಟು ಬರೋದು ಬಹಳ ಕಷ್ಟ. ನಮ್ಮ ತಾಯಿ ಬಳಗ ಅದು ಬಿಟ್ಟು ಬರಬೇಕಂದ್ರ ಬಹಳ ಏನಾಗದ? ಆ ಎಲ್ಲವನ್ನ ಬಿಟ್ಟು, ಟಿವಿ ಧಾರಾವಾಹಿನ ಬಿಟ್ಟು 9-10 ದಿನಗಳ ಪರ್ಯಂತರವಾಗಿ ಇವತ್ತ ದೇವಿಯ ಧಾರಾವಾಹಿ ಕೇಳಾಕ ನೀವೆಲ್ಲ ಕುತ್ಕೊಂಡಿರಲ್ಲ, ನೀವು ಪುಣ್ಯವಂತರು ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ಬೇಕಾಗ್ತದೆ ಅನ್ನುವಂಥ ಮಾತು. ಯಾಕಂದ್ರೆ ನಿಮ್ ಮನೆಯೊಳಗಿರ್ತಕ್ಕಂಥ ಆ ಟಿವಿ ಅದಕ್ಕೆ ಏನಂತ ಹೆಸರಿಟ್ಟಾರ? ಮೂರ್ಖರ ಪೆಟ್ಟಿಗೆ, ಹೌದಲ್ರಿ? ಆ ಟಿವಿ ಒಳಗೆ ಏನ್ ಬರ್ತಾವೋ? ನಿಮ್ಮ ಧಾರಾವಾಹಿ ಅದಾವು. ಏನಂತ? ಮನೆಗೊಂದು ಎಷ್ಟು ಬಾಗಲ? 3 ಬಾಗಲಂತ. ಆ ಟಿವಿ ಧಾರಾವಾಹಿಗೆ ಏನು ಸಿಗ್ತದೆ? ನಿಮ್ಮ ಮನಸ್ಸನ್ನು ಅರಳಿಸುವಂತ ವಿಷಯಗಳು ಸಿಗೋದಿಲ್ಲ, ನಿಮ್ಮ ಮನಸ್ಸನ್ನು ವಿಕಾರ ಮಾಡುವಂತ ವಿಷಯಗಳು, ಹೌದಲ್ಲ? ಅದರಲ್ಲಿ ಬರ್ತಾ ತೋರಿಸ್ತಾರ ಧಾರಾವಾಹಿ. ನಾಂಕರ್ ನೋಡಿಲ್ಲ, ಇಲ್ಲಿವರೆಗೆ ನಾನು ನೋಡಿಲ್ಲ ಬಿಡ್ರಿ. ಅವನ್ರ ಹೇಳಾರ ಹೇಳ್ತಿರ್ತಾರ, ನಮ್ಮ ತಾಯಿ ಬಳಗ ಹೇಳ್ತಿರ್ತಾವು, ನಮ್ಮ ಶರಣ ಬಳಗರು ಹೇಳ್ತಿರ್ತಾವು. ಏನಂತಂದ್ರೆ ಅದ್ರೊಳಗ ಅತ್ತಿಯನ್ನು ಮನೆ ಬಿಟ್ಟು ಹೆಂಗ ಹೊರಗೆ ಹಾಕ್ಬೇಕು, ಅದಲ್ರಿ? ಇದ ಕಲಿಸ್ತಾರದಲ್ರಿ, ತೋರಿಸ್ತಾರದಲ್ರಿ. ಆ ಸೊಸೆಯನ್ನ ಹೆಂಗ ಉರಿಸ್ಕೊಳ್ಬೇಕು, ಗಂಡನ್ ಹೆಂಗ ಹದ್ಬಸ್ತಲ್ಲಿ ಇಟ್ಕೋಬೇಕು, ಹೌದಲ್ರಿ? ಆ ಇಂಥ ಧಾರಾವಾಹಿ ನಿಮ್ಮ ಮನಸ್ಸನ್ನು ಏನ್ ಮಾಡ್ತಾವು? ವಿಕಾರ ಮಾಡ್ತಾವು, ನಿಮ್ಮ ಮನಸ್ಸನ್ನ ಚಂಚಲತ್ವ ಮಾಡ್ತಾವು. ಆದ್ರೆ ಈ 10 ದಿನಗಳ ಪರ್ಯಂತರವಾಗಿ ಈ ಗ್ರಾಮ ದೇವತೆಯ ದೇವಸ್ಥಾನ ಸೇವಾ ಸಮಿತಿ ಬರುವ 10 ದಿನಗಳ ಪರ್ಯಂತರವಾಗಿ ನಿಮಗೆ ಒಂದಿಷ್ಟು ಮನಸ್ಸು ಅರಳಿಸುವಂತ ಒಂದು ಧಾರಾವಾಹಿ ಚಿತ್ರವನ್ನು ಕೊಡುವಂತ ಕಾರ್ಯಗಳನ್ನು ಯಾರು ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ದೇವಸ್ಥಾನದ ಸೇವಾ ಸಮಿತಿಯರು ಮಾಡ್ತಾರಲ್ಲ, ಅದು ದೊಡ್ಡ ಕಾರ್ಯ ಅನ್ನುವಂತ ಮಾತನ್ನು ಇಲ್ಲಿ ಹೇಳಬೇಕಾಗ್ತದೆ ಅನ್ನುವಂತ ಮಾತು. ಅಂತಹ ದಿಶೆಯಲ್ಲಿ ಇವತ್ತಿನ ಜೊತೆಗೆ ನಾವೆಲ್ಲ ಬದುಕಿಗೆ ಒಳ್ಳೆಯ ಮೌಲ್ಯಗಳನ್ನ ನಾವು ಅರ್ಥಕೊಳ್ಬೇಕು. ಎಂತ ಅರ್ಥಕೊಳ್ಬೇಕು? ಯಾಕಂದ್ರೆ ಪೂಜ್ಯರು ಹೇಳಿದ್ರು, ನಮ್ಮ ಜೊತೆಗೆ ಏನು ಬರೋದಿಲ್ಲ. ಹುಟ್ಟು ಅನ್ನೋದು ಆಕಸ್ಮಿಕ, ಹೌದಲ್ರಿ? ನೀವು ಹುಟ್ಟುವ ಗೊತ್ತದ.